ಹಾಯ್ ನನ್ನ ಸ್ನೇಹಿತರೇ, ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಒಂದು ಸಣ್ಣ ಒಂದು ನ- ನೀರಿನ ಟ್ಯಾಂಕಿ ಉಂಟು. ಅಂದರೆ ಅದು ಹಳತ್ತು. ನಾವು ಅದರಲ್ಲಿ ನೀರಂದರೆ ಮೊದಲು ಇಲ್ಲಿ ಪಂಚಾಯತಿನ ನೀರೆಲ್ಲ ಬರುವಾಗ ಸ್ಟಾಕ್ ಮಾಡ್ತಾ ಇದ್ದೆವು. ಹಾಗೆ ಈಗ ಅದರಲ್ಲಿ ಅಂದರೆ ಈಗ ನಮಗೆ ಸಿಂಟೆಕ್ಸ್ ಮೇಲೆ ನಾವು ಸಿನ್ ಅಂದರೆ ನನ್ಗೆ ಗೊತ್ತಿಲ್ಲ, ನಾನು ಮದುವೆ ಆಗುವ ಬರೋ ಮೊದಲಂತೆ ಆ ಟೈಮಲ್ಲಿ ನೀರಿಗೆಲ್ಲ ತುಂಬ ಕಷ್ಟ ಇತ್ತಂತೆ ಇಲ್ಲಿ. ಹಾಗೆ ಆ, ಮತ್ತೆ ಪಂಚಾಯತ್ ನೀರು ಬರ್ತಾ ಇತ್ತು. ಈಗ ನಮಗೆ ನೀರಿಗೆಲ್ಲ ಪ್ರಾಬ್ಲಮ್ ಏನಿಲ್ಲ. ಈಗ ಬೋರ್ ಉಂಟು, ಎರಡು ಬಾವಿ ಉಂಟು. ಹಾಗೆ ಅಲ್ಲ, ಅಂದರೆ ಮೊದಲು ಬಾವಿ ಇತ್ತು, ಅದರಲ್ಲಿ ನೀರು ಲಾಸ್ಟ್ ಲಾಸ್ಟಿಗೆ ಬೇಸಿಗೆ ಆಗುವಾಗ ಕಡಿಮೆ ಆಗ್ತಿತ್ತು. ಹಾಗೆ ದೊಡ್ಡ ಒಂದು ಟ್ಯಾಂಕಿ ಮಾಡಿ ಅದರಲ್ಲಿ ಪಂಚಾಯತ್ ನೀರನ್ನು ಸ್ಟಾಕ್ ಮಾಡ್ತಿದ್ರು. ಈಗ ಅದು ಆ ಟ್ಯಾಂಕಿ ಈಗ ನೀರನ್ನು ಹಾಕೋದಿಲ್ಲ. ಅದು ನನ್ನ ಮಗ ಇದ್ದಾನಲ್ಲ, ನಂದು ದೊಡ್ಡವನು, ಅವನು ಅದರಲ್ಲಿ ಸಣ್ಣ ಮೀನು ಹಾಕಿದ್ದ. ಆ, ಈಗಲ್ಲ, ಅವ ಚಿಕ್ಕ ಇರುವಾಗ, ಸುಮಾರು ವರ್ಷ ಆಯಿತು. ಈಗ ನಾವು ಆ ನೀರು ಅಂದರೆ ಟ್ಯಾಂಕಿ ಕ್ಲೀನ್ ಮಾಡ್ತಾ ಇದ್ದೇವೆ. ಕ್ಲೀನ್ ಅಂದರೆ ಅದ್ರದ್ದು ನೀರೆಲ್ಲ ತೆಗೆದು, ಮಳೆ ನೀರೆಲ್ಲ ಸ್ಟಾಕ್ ಆಗ್ತಾ ಇತ್ತು. ಹಾಗೆ ಜಸ್ಟ್ ಒಮ್ಮೆ ನೀರು ತೆಗೆದು ಪುನಃ ನೀರು ಹಾಗೆ ಹಾಕ್ತಿದ್ವು. ಆದರೆ ಈಗ ಇದು ಫುಲ್ ಈಗ ಮೀನು ಹಿಡ್ ಹಿಡಿತಾ ಇದ್ದೇವೆ. ಈಗ ನೋಡು, ಅದು ಎಷ್ಟು ದೊಡ್ಡದಾಗಿದೆ ಅಂತ ನೋಡ್ತೇವೆ. ಈಗ ಅಂದ್ರೆ ಅವನ ಫ್ರೆಂಡ್ಸ್ ಎಲ್ಲ ಬಂದು ಕ್ಲೀನ್ ಮಾಡ್ತಾ ಇದ್ದಾರೆ. ಇದ್ದಾನೆ ಮತ್ತಿದ್ದಾರೆ, ಎರಡು ಮಕ್ಕಳು ಅವನ ಫ್ರೆಂಡ್ಸ್ ಇದ್ದಾರೆ. ಮತ್ತೆ ಚೀಚು ಇದ್ದಾನೆ, ಅರ್ಜು ಇದ್ದಾನೆ ಇದ್ದಾನೆ ಅವ ಹೇಳಿದ್ದಾನೆ ಅವನ ವಿಡಿಯೋ ತೆಗೆದು ಬೇಡ ಅಂತ ಹೇಳಿದ್ದಾರೆ. ಹಾಗೆ ಅವನ ವಿಡಿಯೋ ತೆಗೆಯುವುದಿಲ್ಲ. ಹಾಗೆ ಇಷ್ಟು ಮಕ್ಕಳಿದ್ದಾರೆ. ಹಾಗೆ ಆ, ಈಗ ನೀರು ನೀರು ಸ್ವಲ್ಪ ಎಲ್ಲ ಖಾಲಿಯಾಗಿದೆ ಈಗ.
ಏ, ಕೈ ಇಡು, ಕೈ ಇಡು, ಮುಚ್ಚು ಮುಚ್ಚು ಮುಚ್ಚು. ಸಾಕು, ಬಿಡ್ಬೇಡ ಬಿಡ್ಬೇಡ ಬಿಡ್ಬೇಡ, ಅಲ್ಲ ಮೇಲೆ ಬಾ, ಬಿಡ್ಬೇಡ.
ಹಾಗೆ ಇದ್ರಲ್ಲಿ ಒಂದು ಆಮೆ ಸಹ ಉಂಟು. ಅದೀಗ
ಆಮಲ್ಲಿರುವಾಗ ಮೀನ್ ಬರ್ಲಿಕ್ಕೆ ಅದು.
ಅದಂದ್ರೆ ಇದ್ರೊಳಗೊಂದು ಆಮೆ ಸಹ ಉಂಟು. ಹಾಗೆ ಆಮೆಗೆ ಅಂತ ಅಲ್ಲೊಂದು ಕಲ್ಲಿಟ್ಟದು, ಆಮೆಗೆ ರೆಸ್ಟ್ ತಗೊಳ್ಳಿಕ್ಕೆ ಅಂತ. ಅದು ನೀರಲ್ಲಿ ಹೋಗಿ ಫುಡ್ ಮಾಡಿ ಆಮೇಲೆ ಅದು ಮೇಲೆ ಕೂತು ರೆಸ್ಟ್ ಮಾಡ್ತಾ ಇತ್ತು. ಹಾಗೆ ನೀರು ನೋಡಿ ಅಂತೆ, ತುಂಬ ಕೊಳಕು ನೀರು.
ನೀನು ಇರ್ತಾನೆ ಕಿಶನ್, ನೀನು ಇರ್ತಾನೆ.
ಕೊಳಕಂದ್ರೆ ಪಾಮಾಜಿ ಎಲ್ಲ ಕಟ್ಟಿ ಯಾರು ಕಾಲು ಕೈ ಎಲ್ಲ ಹಾಕುದಿಲ್ಲ ಇದರಲ್ಲಿ.
ಇಲ್ಲ ಇಲ್ಲ ಇಲ್ಲ, ಆಗಿಲ್ಲ.
ಹಾಗೆ ಭಾರಿ ದೊಡ್ಡ ದೊಡ್ಡ ಮೀನುಂಟು ಇದರಲ್ಲಿ.
ನೋಡು ನೋಡು ಸ್ವಲ್ಪ ಕೆಳಗೆ, ಸ್ವಲ್ಪ ಕೆಳಗೆ, ಕೆಳಗೆ ಕೆಳಗೆ.
ಹಾಗೆ ಆ, ಇದು ಅವನ ಫ್ರೆಂಡ್ ಕಿಶನ್. ಕೆಟ್ಟಲ್ಲಿ ಫ್ರೆಶ್ ನೀರು ಹಾಕಿ ಈಗ ಒಂದು ಮೀನು ಸಿಕ್ಕಿತ್ತು. ಅಂದ್ರೆ ಮೀನು ಸುಮಾರು ಉಂಟು. ಆ, ಈಗ ನಾವು ನೀರೆಲ್ಲ ಖಾಲಿ ಮಾಡುವಾಗ ಸಿಗ್ತದೆ ನಮಗೆ. ಮೀನುಂಟು. ಆ ನೋಡು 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 ನೋಡು. ಆ ತೋರಿಸಿ ತೋರಿಸು ತೋರಿಸು.
ಉಪಕಾರ ಅಂತಿಲ್ಲ.
ವಾ,
ಇದು ಸಾಯ್ಬೇಡ.
ಇದ್ರಲ್ಲಿ ಎಷ್ಟು ದೊಡ್ಡ ಆಮೆ ಗೊತ್ತುಂಟಾ? ನಿಲ್ಲು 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 ನಿಲ್ಲು. ಓ ಓ ಓ ಓ ಓ ಓ ಓ ಓ, ಆಮೆ ಆಮೆ.
ಏ ಕಿಶನ್ ರೆಡಿ, ಕಿಶನ್ ರೆಡಿ, ಕಿಶನ್ ರೆಡಿ. ಕಿಶನ್ ಆಮೇಡಿ.
ಆ ಆ ಇದೀಗ ಬಾಯಿ ಮುಚ್ಚುತ್ತದೆ. ಆ, ಕಿಶನ್, ಅದು ಸ್ವಲ್ಪ ಮೇಲೆ ಮಾಡಿ ಹಿಡಿ ಹಾಗೆಲ್ಲ. ಆ ಆ ಆ okay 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 okay.
ಹುಡುಗ ಇದು.
ಹುಡುಗರ ಹುಡುಗಿ.
ಇದ್ಯಾವ್ದು ಹುಡುಗ ಹುಡುಗ?
ಹ್ಮ್ ಆ, ಇದೀಗ ಫುಲ್ ಕ್ಲೋಸ್ ಆಯ್ತು.
ಇದು ಹುಡುಗ ಹುಡುಗಿರಾ? ಗೊತ್ತಿಲ್ಲ. ಏ ಹುಡುಗಿ ಆದ್ರೆ ಒಳ್ಳೆ ಇತ್ತ.
ನಾವು ಮುಟ್ಟಿದ್ದಾರೆ.
ತುಂಬ ಮಜಾ.
ನೋಡು ನೋಡು ನೋಡು,
ನಂದು ಮೀನು ಉಂಟು, ನಂದು ನಂದು
ಅದು ವಾಸನೆ ಎಂತ ಅದ?
ದೊಡ್ಡ
ಮೀನು.
ಆಮೆ ವಾಸನೆ, ಆಮೆ ಉಂಟು.
ಮೀನು.
ಆಮೇಲೆ
ವಾವ್,
ವಾಸನೆ ಎಂತ ಮೀನಾ ಆಮೆನಾ?
ಅದು ಕಕ್ಕೂಸು ಮೀನು ಮೀನು.
ಆಮೆ ಬಕೆಟಲ್ಲಿ. ವಾವ್, ಎಷ್ಟು ದೊಡ್ಡ ಮೀನು. ಆ ಮೀನು ಸುಮಾರು ಹಿಡ್ದಾಗಿದೆ, ನಿಮ್ಗೆ ಕಾಣ್ಬೋದಲ್ಲ, ಸುಮಾರು ತುಂಬಾ ಉಂಟು ಮೀನು. ಅಂದ್ರೆ ಮೀನು ಹಿಡಿದು ಈಗ ಡ್ರಮ್ಮಿಗೆ ಹಾಕಿದ್ದು, ದೊಡ್ಡ ಡ್ರಮ್ಮಿಗೆ ಹಾಕಿದ್ದು. ಅಂದ್ರೆ ಇದು ಹಾರ್ತದೆ, ಬಕೆಟ್ ಅಲ್ಲಿ ಹಾಕಿದ್ರೆ ಹಾರ್ತದೆ ಅಂತ ಹೇಳಿ ದೊಡ್ಡ ಡ್ರಮ್ಮಿಗೆ ಹಾಕಿದ್ದು. ಹಾಗೆ ನಮ್ಮ ಟ್ಯಾಂಕಿಗೆಲ್ಲ ಬಲೆ ಎಲ್ಲ ಹಾಕಿ ಆಯ್ತು. ಅಂದ್ರೆ ಇದು ಪಕ್ಷಿ ಬಂದು ಎಲ್ಲ ಇದಾಗ್ತದೆ, ಎಲ್ಲ ಮೀನೆಲ್ಲ ಹಿಡಿತದೆ, ಅದಕ್ಕೋಸ್ಕರ ಬಲೆ ಹಾಕಿದ್ದು. ಬಲೆ ಹಾಕಿ ಈಗ ಮೀನೆಲ್ಲ ಇದರಲ್ಲಿ ಬಿಟ್ಟಿದ್ದೇವೆ. ಅದು ನಾನು ಬಲೆ ಒಂದು ಓಪನ್ ಮಾಡಿ ತೋರಿಸ್ತೇನೆ. ಈಗ ಒಳ್ಳೆ ಟ್ಯಾಂಕೆಲ್ಲ ಕ್ಲೀನ್ ಆಯಿತು. ಎಷ್ಟು ಮೀನುಗಳುಂಟು. ವಾವ್, ಆಮೆ ಓಡುದು ನೋಡಿದ್ರಾ? ಸೂಪರ್ ಉಂಟು. ವಾ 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 ವಾ. ಇದಕ್ಕೆ ನಾವೆಂತ ಗೊತ್ತ ಫುಡ್ ಹಾಕೋದು, ಹುದುಲು ಹುದ್ಲು ಹಾಕ್ತೇವೆ. ಡೈಲಿ ಹಾಕೋದಿಲ್ಲ, ಒಂದು ಎರಡು ದಿನಕ್ಕೆಲ್ಲ ಒಮ್ಮೆ. ಮತ್ತು ಈ ಟ್ಯಾಂಕ್ ಆ ವೇಸ್ಟ್ ಎಲ್ಲ ಪಾಮಾಜಿ ಅದು ಇದೆಲ್ಲ ತಿಂದು ಬೆಳೀತದೆ ಈ ಮೀನು. ಒಳ್ಳೆ ಸೂಪರ್ ಮೀನು. ಇಷ್ಟೇ ಇರೋದು ಈ ವಿಡಿಯೋ. ಬಾಯ್ ಬಾಯ್.